ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಎಲ್ಲರಿಗೂ ನಮಸ್ತೆ. ಈ ದಿವಸ ಒಂದು ಸಂತೋಷ ಸುದ್ದಿ ಏನಂದರೆ, ಶಿರಾ ದೊಡ್ಡ ಕೆರೆ ಇವತ್ತು ಕೋಡಿ ಬಿದ್ದೈತೆ. ಅದು ಹೇಮಾವತಿ ನೀರಿಂದ. ಸತತ 1.5 ತಿಂಗಳಿಂದ ನಮಗೆ ಹೇಮಾವತಿ ನೀರು ಬರ್ತೈತೆ. 1.5 ತಿಂಗಳಿಂದ ಹೇಮಾವತಿ ನೀರು ಬರ್ತೈತೆ. ಮಳೆ ಇಲ್ಲ, ಇವಾಗ ನಮ್ಮ ಶಿರಾದಲ್ಲಿ ಮಳೆ ಇಲ್ಲ. ಆದ್ರೂ ಎಲ್ಲ ನೋಡ್ಬೋದು, ನಮ್ಮ ಕೆರೆ ಕೋಡಿ ಬಿದ್ದೈತೆ. ಅದು ಹೇಮಾವತಿ ನೀರಿಂದ ಸುಮಾರು 150 ಕಿಲೋಮೀಟರ್ ದೂರದಿಂದ ನೀರು ಬಂದು ಇವಾಗ ಬೆಳಿಗ್ಗೆ ಒಂದು 4:30-5 ಗಂಟೆಗೆ ಕೆರೆ ಕೋಡಿ ಬಿದ್ದೈತೆ. ಇವತ್ತಿಂದಲ್ಲ ಹೇಮಾವತಿ ನೀರು ಬರ್ತಾ ಇದ್ದು, ಸುಮಾರು 20-25 ವರ್ಷದಿಂದ. ಯಾವಾಗ ನಮ್ಮ ನಾಯಕರಾದಂಥ ಶ್ರೀ ಡಾಕ್ಟರ್ TB Jayachandra ಸಾಹೇಬ್ರು ಯಾವಾಗ ಇಲ್ಲಿ ಶಿರಾ ತಾಲೂಕಿಗೆ ಕಾಲು ಇಟ್ಟಿದ್ರು, ಅವಾಗ್ಲಿಂದ ಹೇಮಾವತಿ ನೀರು ಸತತವಾಗಿ ಬರ್ತೈತೆ. ಇವಾಗ ನಮ್ಮ ಶಿರಾ ಕೆರೆ ಕೋಡಿ ಬಿದ್ದೈತೆ, ಮದ್ದೂರು ಕೆರೆ ಇವಾಗ ಕೋಡಿ ಬೀಳುತ್ತೆ. ಮಳೆ ಬರ್ತಾ ಇರಲಿಲ್ಲ, ಆದ್ರೂ ಎಲ್ಲ ಕೆರೆಗಳು ನೀರು ತುಂಬ್ತಾ ಐತೆ ಅಂದರೆ ಅದು ಕಾರಣ ಅದು ಯಾರಿಂದನೂ ಅದು ಸಾಧ್ಯ ಇಲ್ಲ. ಅದು ನಮ್ಮ ನಾಯಕರ ಆದ ಶ್ರೀ TB Jayachandra ಸಾಹೇಬರು ಮಾತ್ರ, ಅವ್ರ ಕೈಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ನಾನು ಎಲ್ಲರಿಗೂ ಒಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಇದು ಎಲ್ಲ ನೀರು ಬರ್ತಾ ಇರಲಿಲ್ಲ ಅಂದರೆ ನಮಗೂ ಅಷ್ಟೇ, ನಾವು ಚಿಕ್ಕ ಮಕ್ಕಳಿದ್ದಾಗ ಒಂದು ತಿಂಗಳು 1.5 ತಿಂಗಳಿಗೆ ಒಂದು ಸತಿ ನೀರು ಬಿಡ್ತಾಯಿದ್ರು. ನಾವು ಒಂದು ಕಿಲೋಮೀಟರ್ ದೂರದಿಂದ ನೀರು ತಗೊಂಡು ಬರ್ತಾಯಿದ್ರು. ಇವಾಗ 4-5 ದಿವಸ 3 ದಿವಸಕ್ಕೆ ನೀರು ಬರ್ತೈತೆ. ನೀರು ನೋಡಿ ಇವಾಗ ವೇಸ್ಟ್, ಇವಾಗ ನೀರು ಕೆರೆ ನಮ್ಮದು ಕೋಡಿ ಬಿದ್ದೈತೆ. ಅದಕ್ಕೆ ನಮ್ಮೆಲ್ಲರೂ ಶಿರಾ ತಾಲೂಕು ನಮ್ಮ ಶಿರಾ ಜನರ ಪರವಾಗಿ ನಮ್ಮ ನಾಯಕರಾದ ಶ್ರೀ ಡಾಕ್ಟರ್ TB Jayachandra ಸಾಹೇಬ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ನಾನು ಬಯಸ್ತೀನಿ.
ಸರ್, ಇನ್ನೊಂದು ವಿಶೇಷ ಅಂದ್ರೆ ನೀವು ನಗರಾಧ್ಯಕ್ಷರು ಪ್ರಥಮ ಪ್ರಜೆಯಾಗಿ ನೀವು ಅಧ್ಯಕ್ಷರಾದ ಸಮಯದಲ್ಲಿ 2 ಬಾರಿ ಕೋಡಿ ಬಿದ್ದಿದೆ, ಏನ್ ಹೇಳೋದಕ್ಕೆ?
ನನ್ನ ಅವಧಿಯಲ್ಲಿ ಇದು 2ನೇ ಸತಿ. ಹೋದ ಸತಿ ಸೆಪ್ಟೆಂಬರ್ನಲ್ಲಿ ತುಂಬಿತ್ತು, ಈ ಸತಿ ಒಂದು ತಿಂಗಳು ಮುಂಚೆನೇ ಆಗಸ್ಟಲ್ಲೇ ತುಂಬೈತೆ. ಸಂತೋಷ ಸುದ್ದಿ. ಯಾಕಂದರೆ 2 ಸತಿ ನನ್ನ ಅವಧಿ ಆಗಲಿ, ನಮ್ಮ ಉಪಾಧ್ಯಕ್ಷರು ನಾವು ಎಲ್ಲ ಕೌನ್ಸಿಲರ್ ಅವಧಿಯಲ್ಲಿ ತುಂಬ್ತಾ ಐತೆ. ಸಂತೋಷ ಸುದ್ದಿ. ಇದಕ್ಕೆ ಕಾರಣ ನಾನು ಜಯಚಂದ್ರ ಸಾಹೇಬ್ರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ನಾನು ಮನವಿ ಮಾಡ್ತೀನಿ ಎಲ್ಲ ನಮ್ಮ ಶಿರಾ ನಗರ ಜನರಿಗೆ, ಅಕ್ಕ ತಂಗಿದ್ರು ಎಲ್ಲರಿಗೂ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನೀರು ವೇಸ್ಟ್ ಮಾಡಬೇಡಿ, ನೀರು ವೇಸ್ಟ್ ಮಾಡಬೇಡಿ, ಸೂಕ್ಷ್ಮವಾಗಿ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು, ಇವಾಗ ಕೆರೆ ತುಂಬೈತೆ ಅಂತ ಎಲ್ಲ ಜನ ಬಂದು ನೋಡ್ತಾ ಇರ್ತಾರೆ. ನಾನು ಮನವಿ ಮಾಡ್ತೀನಿ ಎಲ್ಲ ಮಕ್ಳಿಗೆ, ವಿಶೇಷವಾಗಿ ಮಕ್ಳಿಗೆ ಮನವಿ ಮಾಡ್ತೀನಿ, ಬಂದು ಇಲ್ಲಿ ಈಜಾಡೋದು ಅದೆಲ್ಲ ಮಾಡಬೇಡಿ, ಸುಮ್ಮನೆ ತೊಂದರೆ ಆಗೋದು, ಪ್ರಾಣಕ್ಕೆ ಅಪಾಯ ಆಗೋದು, ತೊಂದರೆ ಆಗೋದು ಬೇಡ ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ನೋಡ್ಕೊಂಡು ಬರ್ರಿ, ನೋಡ್ಕೊಂಡು ಹೋಗಿ, ನೀರಿನಲ್ಲಿ ಯಾರು ಇಡೋಕ್ಕೆ ಹೋಗಬೇಡಿ ಅಂತ ನಾನು ಮನವಿ ಮಾಡ್ತೀನಿ.
ಶಿರಾ ನಗರದ ಜನತೆಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಕಾರಣ ಏನಪ್ಪ ಅಂದರೆ, ನಮ್ಮ ಜಯಚಂದ್ರ ಸಾಹೇಬ್ರ ದೂರದೃಷ್ಟಿಯಿಂದ ಏನು ಸತತವಾಗಿ ನಾವು 20 ವರ್ಷ 25 ವರ್ಷದಿಂದ ಹೇಮಾವತಿ ನೀರನ್ನು ಬಳಸ್ತಾ ಇದ್ದೀವಿ. ಇವತ್ತು ನಮ್ಮ ಶಿರಾ ತಾಲೂಕಲ್ಲಿ ಎಲ್ಲೂ ಒಂದು ಮಳೆ ಬರಲಿಲ್ಲ, ಸರಿಯಾದಂಥ ಮಳೆ. ಆದರೂ ಇವತ್ತು ನಮ್ಮ ಶಿರಾ ದೊಡ್ಡಕೆರೆ ತುಂಬಿದೆ ಅಂದರೆ ಅದ್ರ ಕಾರಣಕರ್ತರು ನಮ್ಮ TB Jayachandra ಸಾಹೇಬರು. ಇವತ್ತು ಶಿರಾನಗರ ಜನತೆಗೆ ನಾನು ಮನವಿ ಮಾಡ್ಕೊತೀನಿ, ಈ ನೀರನ್ನು ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಮತ್ತು ಈ ಕೆರೆ ಸುತ್ತಮುತ್ತ ಹೆಣ್ಮಕ್ಳಾಗಲಿ, ಬಟ್ಟೆ ತೊಳೆಯೋದಾಗಲಿ, ದನ ಕರು ತೊಳೆಯೋದಾಗಲಿ, ಗಾಡಿಗಳು ತೊಳೆಯೋದಾಗಲಿ ಮಾಡಬಾರ್ದು. ಜೊತೆಗೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಕೆರೆ ಹತ್ರ ಬಿಡಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿ ಮಾಡ್ಕೊತೀನಿ. ಅದ್ರ ಜೊತೆಗೆ ಈ ಒಂದು ಸುಂದರವಾದಂಥ ವಾತಾವರಣನ ಶಿರಾನಗರದ ಜನ ಬಂದು ನೋಡಿ ಕಣ್ ತುಂಬ್ಕೋಬೇಕು ಅಂತೇಳಿ ನಮ್ಮ ಶಿರಾ ಜನತೆಗೆ ನಾನು ಹೃತ್ಪೂರ್ವಕ ಮನವಿ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ಶಿರಾ ಜನತೆಗೆ ಒಂದು ವಿಶೇಷವಾದ ಸಂದರ್ಭ. ಯಾಕಂದರೆ ನಮ್ಮ ಶಿರಾದಲ್ಲಿ ದೊಡ್ಡಕೆರೆ ಒಂಥರ ನೀರಿನ ಜೀವನುಡಿ. ಈ ದೊಡ್ಡಕೆರೆ ಏನಿದೆ, ಈ ನೀರಿಂದ ನಮ್ಮ ಶಿರಾ ಜನತೆಗೆ ಎಲ್ಲರಿಗೂ ನೀರು ಒದಗಿಸ್ತೀವಿ. ಈ ವ್ಯಾಪ್ತಿ 14ನೇ ವಾರ್ಡ್ ಅಂದರೆ ನಮಗೆ, ಅಂದರೆ ನಾನು ರಫೀವುಲ್ ಆದಂಥ ನನಗೆ ಸೇರುತ್ತೆ. ದಯವಿಟ್ಟು ಜನಗಳಲ್ಲಿ ಮನವಿ ಏನಂದರೆ, ಪ್ರತಿ ವರ್ಷ ನೀರಿಲ್ದಿದ್ರು, ಮಳೆ ಬರ್ದಿದ್ರು ಡಾಕ್ಟರ್ TB Jayachandra ಸಾಹೇಬ್ರವರ ಏನಂದರೆ ಅವಾಗಿನ ಮುಂದಾಲೋಚನೆ ಏನಂದರೆ, ನಾಳೆ ಇವತ್ತಿನ ಮುಂದೆ 50 ವರ್ಷದವರೆಗೂ ನಮ್ಮ ಶಿರಾದಲ್ಲಿ ಜನಗಳಿಗೆ ನೀರಿಗೆ ತೊಂದರೆ ಆಗಬಾರ್ದು ಅಂತ ಆಗ ಯೋಚನೆ ಮಾಡಿ ಈ ನಮ್ಮ ಹೇಮಾವತಿ ನೀರನ್ನು ಶಿರಾ ಕೆರೆಗೆ ತಂದಿರೋದ್ರಿಂದ ನಮ್ಮ ಶಿರಾದಲ್ಲಿ ಇದುವರೆಗೂ ಯಾವುದೇ ನೀರಿನ ತೊಂದರೆ, ನೀರಿನ ಅಭಾವ ಇಲ್ದಂಗೆ ಜನ ಸುಖವಾಗಿ ಬಾಳ್ತಾ ಇದ್ದಾರೆ ಅಂದರೆ ಈ ಹೇಮಾವತಿ ನೀರು. ಆದ್ದರಿಂದ ದಯವಿಟ್ಟು ಜನರಲ್ಲಿ ಮನವಿ, ನೀರನ್ನು ಮಿತವಾಗಿ ಬಳಸಿ, ನೀರು ವೇಸ್ಟ್ ಮಾಡಬೇಡಿ. ಆಮೇಲೆ ಈ ಕೆರೆ ತುಂಬಿದೆ, ಇದೊಂಥರ ನೋಡೋಕ್ಕೆ ಜನಗಳಿಗೆ ತುಂಬ ಆನಂದ. ಯಾಕಂದರೆ ನಾವಿರೋದು ಬಯಲುಸೀಮೆ, ಇಲ್ಲಿ ಮಳೆನೇ ಕಡಿಮೆ, ಅದರಲ್ಲಿ ಈ ಥರ ಹರಿಯುವ ನೀರು ಅವೆಲ್ಲ ನೋಡೋದಕ್ಕೆ ನಮಗೆ ತುಂಬ ರೇರು. ಆದಷ್ಟು ದಯವಿಟ್ಟು ಬಂದು ಎಲ್ಲ ಜನ ಇಲ್ಲಿ ವೀಕ್ಷಣೆ ಮಾಡಿ. ಇಲ್ಲಿ ಯಾವುದೇ ಥರ ಗಲೀಜು ಬಟ್ಟೆ ಅವೆಲ್ಲ ನೀರಿಗೆ ಹಾಕ್ದಂಗೆ ಜನಗಳಿಗೆ ನೋಡೋಕೆ ಸುಂದರವಾಗಿಡಿ. ಆಮೇಲೆ ಮತ್ತೆ ಏನಂದರೆ ಮಕ್ಕಳಿಗೆ ದಯವಿಟ್ಟು ಯಾರೇ ಮಕ್ಕಳಿಗೆ ನೀರಿಗಿಳಿಸ್ಬೇಡಿ. ಯಾಕಂದರೆ ಅವ್ರ ಜೀವ ಇದೆಯಲ್ಲ, ಮನುಷ್ಯನ ಜೀವ ತುಂಬ ಇದಲ್ವಾ. ಅದಕ್ಕೆ ದಯವಿಟ್ಟು ಮಕ್ಕಳಿಗೆ ನೋಡ್ಕೊಳ್ಳಿ, ಯಾರಿಗೂ ಜೀವ ಹಾನಿ ಆಗ್ದಂಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.